ಕಾಮಿಡಿ ಕಿಲಾಡಿ ನಟ ಮುತ್ತುರಾಜ್ ಅವರು ಫೋನು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆ ಅಂತ ಭಾವಿಸ್ತೀನಿ.
ನಮಸ್ತೆ. ಹಾ, ಕೇಳಿಸ್ತಾ ಇದೆ ಮೇಡಮ್.
ಮುತ್ತುರಾಜ್ ಅವರೇ, ನಿಮ್ಮ ಮತ್ತು ರಾಕೇಶ್ ಅವರ ಒಡನಾಟ ಯಾವ ರೀತಿಯಾಗಿ ಇತ್ತು? ಈ ಸಂದರ್ಭದಲ್ಲಿ ಹೇಗೆ ಅವರನ್ನ ನೆನಪು ಮಾಡ್ಕೊಳ್ತೀರಿ ಅಂತ ಹೇಳಿ.
ಅದು ಏನು ಅದು ಹೇಳಕ್ಕಾಗಲ್ಲ ಮೇಡಮ್. ತುಂಬಾ ಅಂದ್ರೆ ಸ ಏನೋ ಒಂದ್ಸಲ ಎರಡ್ ಸಲ ನಾರ್ಮಲ್ ಈಗಷ್ಟೇ ಮೀಟ್ ಆಗಿರೋ ಫ್ರೆಂಡ್ಸು ನಾರ್ಮಲ್ ಫ್ರೆಂಡ್ಸ್ ತರ ಜಸ್ಟ್ ಫ್ರೆಂಡ್ಸ್ ತರ ಇದ್ರೆ ಏನೋ ಒಂಥರ ಹೇಳ್ಬಿಡ್ಬೋದೇನೋ ಗೊತ್ತಿಲ್ಲ. ಬಟ್ ನೆನಪುಗಳ ಬುತ್ತಿನೇ ಕೊಟ್ಟು ಹೋಗಿದ್ದಾನೆ ಅವನು. ಎಷ್ಟು ಯಾವ್ದು ಯಾವ್ದು ಹೇಳೋದು ಯಾವ್ದು ಬಿಡೋದು ಗೊತ್ತಿಲ್ಲ. ಆಮೇಲೆ ಅರ್ಗಿಸ್ಕೊಳಕ್ ಆಗದೆ ಇರೋ ವಿಷಯಗಳಿದು. ಅವನು ಹೋಗೋ ವಯಸ್ಸು ಅಲ್ಲ ಇದು. ನಮ್ಗೆ ಈಗ ಹೋಗ್ತಾ ಇದ್ದೀನಿ ಅಂದವೇ. ಬಟ್ ಏನಂದ್ರೆ ಸಂಕಟ ಆಗತ್ತೆ, ಇಷ್ಟು ವಯಸ್ಸು ಇಷ್ಟು ಚಿಕ್ಕ ವಯಸ್ಸಿಗೆ ಬಿಟ್ಟು ಹೋಗ್ಬಾರ್ದಾಗಿತ್ತು ಅವನು. ಅವನು ತುಂಬಾ ನಾವು ಅನ್ಕೊಂಡಿರ್ಬೋದು ಏನೋ ಆರೋಗ್ಯಕ್ಕೆ ಸಂಬಂಧ ಏನೋ ಹೆಲ್ತ್ ಕಾನ್ಶಿಯಸ್ ಅಲ್ಲದೆ ಇರೋ ವ್ಯಕ್ತಿ ಅನ್ನೋ ತರ ನನ್ಗೆ ಅನಿಸ್ತಿರ್ಲಿಲ್ಲ ಅವ್ನು ನೋಡಿದಾಗ. ನನ್ಗೆ ಅವನು ಹೆಲ್ತ್ ಬಗ್ಗೆ ಅವನು ಕೇರ್ ಮಾಡ್ಕೋತಿದ್ದ, ತುಂಬಾ ಕೇರ್ ಮಾಡ್ಕೋತಿದ್ದ. ಬಟ್ ಅದ್ ಮಧ್ಯದಲ್ಲಿ ಏನಾಯ್ತು ಹೆಂಗೆ ಅಂತ ನಮ್ಗಂತೂ ಗೊತ್ತಿಲ್ಲ. ಅಂದ್ರೆ ಯಾವ ಸಮಯ ಅದು ಡಾಕ್ಟರ್ಗಳೇ ಹೇಳ್ಬೇಕು ಯಾಕಂಗಾಗತ್ತೆ ಅಂತ. ಆ ತುಂಬಾ ನಾನು ಒಬ್ಬ ಯೋಗ ಟೀಚರ್ ಕೂಡ. ನಾನ್ ನಾನು ಏನಾದ್ರೂ ಒಂದು ಇದನ್ನ ತಗೊಂಡ್ ಬರ್ತಿದ್ರೆ ಅಂದ್ರೆ ಆಯುರ್ವೇದಿಕ್ ಇಂದ ಡಾಕ್ಟರ್ ಆಯುರ್ವೇದಿಕ್ ಶಾಪ್ಗಳಿಂದ ಎಲ್ರು ಯೂಸ್ ಮಾಡ್ಬೋದಾಗಿರುವಂತ ಈ ಕಷಾಯಗಳು ಅಥವಾ ಒಂದು ಟ್ರೀಟ್ಮೆಂಟ್ ಸಂಬಂಧಪಟ್ಟ ಏನೋ ತಗೊಂಡ್ಬರ್ತಿದ್ರೆ ಅವನು ಅವನು ತಗೊಂಡು ಕೇಳ್ತಿದ್ದ, ಇದಕ್ಕೇನು ಗ್ಯಾಸ್ಟ್ರಿಕ್ಗೇನು, ಕಫಗೇನು, ನಾನು ಯೂಸ್ ಮಾಡ್ಬೋದಾ ಇದನ್ನ ಅಂತೆಲ್ಲ ಕೇಳ್ತಿದ್ದ. ಅವ್ನು ಸಣ್ಣ ಪುಟ್ಟದ ಅವಾಗ ಅವಾಗ ಸಮಸ್ಯೆ ಬಂದ್ರೆ ಕೇಳ್ತಿದ್ದ ನನಗೆ. ಆಮೇಲೆ ಒಂದ್ಸಲ ಅಂತೂ ನಾನು ಕಷಾಯ ಕುಡಿತೀನಿ ಯೂಸಲಿ ಒಂದೊಂದ್ಸಲ. ಆ ಕಷಾಯ ತಗೊಬಂದಾಗ ಯಾಕೆ ಅಂತ ಕೇಳಿದ್ರೆ ಎಲ್ರೂ ಬಳಸ್ಬೋದು ಕಣೋ, ಈ ತರ ಹೊಟ್ಟೆ ಕ್ಲೀನ್ ಆಗುತ್ತೆ, ಕ್ಲೀನ್ ಒಂದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಗೊಂಬಂದಿದ್ದೆ. ಘಟ ಘಟ ಅಂತ ಕುಡಿದ್ಬಿಟ್ಟ. ಸ್ವಲ್ಪ ಏನಕ್ಕೂ ಇಷ್ಟು ಕುಡಿಬೇಡ ಕಣೋ, ಸ್ವಲ್ಪ ಕುಡಿಬೇಕು ಅಂದೆ. ಹೌದಾ ಬಿಟ್ಟು ಇಳಿಸ್ದ. ಆ ಥರ ಅವನು ಅಂದ್ರೆ ಅವ್ನಿಗೆ ಹೆಲ್ತ್ ಕಾನ್ಶಿಯಸ್, ನನ್ಗೆ ನಾನ್ ಕ್ಲೀನ್ ಆಗ್ಬೇಕು, ನಾನು ಕರೆಕ್ಟ್ ಆಗ್ಬೇಕು, ಆರೋಗ್ಯ ಸರಿ ಮಾಡ್ಕೋಬೇಕು ಅನ್ನೋದು ಅವನ ಕಾನ್ಶಿಯಸ್ ಇತ್ತದು. ಮತ್ತೆ ನಾವು ಬೆಳಿಗ್ಗೆ ನಮ್ಮ ಕಾಮಿಡಿ ಕಿಲಾಡಿ ಟೀಮ್ಗಳಿಗೆಲ್ಲ ನಾವು ಫ್ರೆಂಡ್ಸ್ಗಳೆಲ್ಲ ಒಂದು, ನಾನು ಯೋಗ ಟೀಚರ್ ಆಗಿದ್ರಿಂದ ಬ್ರೀತಿಂಗ್ ಎಕ್ಸಸೈಸಸ್ ಮತ್ತೆ ಯೋಗ ಎಕ್ಸಸೈಸ್ ಮಾಡ್ತಿದ್ದಾಗೆಲ್ಲ ಬರ್ತಿದ್ದ. ಅವನಿಗೆಲ್ಲ ನಾವು ಉಪ್ಪು ನೀರು ಕುಡಿಸಿ ಅದೆಲ್ಲ ಮಾಡ್ಸಿ ಅದೆಲ್ಲ ಮಾಡ್ಸಿದ್ದು ಕಾನ್ಶಿಯಸ್ ಆಗಿದ್ದ, ಹೆಲ್ತ್ ಬಗ್ಗೆ ಪ್ರಜ್ಞೆ ಇತ್ತು ಅವನಿಗೆ. ಬಟ್ ಈಗ ಸಡನ್ ಆಗಿ ನಾನು ಲಾಸ್ಟ್ ಒಂದು ಆರು ತಿಂಗಳ ಹಿಂದೆ, ಒಂದು ಆರು ಏಳು ತಿಂಗಳ ಹಿಂದೆ ಒಂದು ಸಣ್ಣ ಆಕ್ಸಿಡೆಂಟ್ ತರ ಆಗಿತ್ತು ಅವನಿಗೆ. ಆಗ ಭೇಟಿ ಆಗಿದ್ದು ನಾನು ಅವನನ್ನ, ಹಾಸ್ಪಿಟ್ಲ್ಗೆ ಹೋಗಿದ್ದೆ ಮೀಟ್ ಆಗೋದಕ್ಕೆ. ಅದ್ರ ನಂತರ ಇದೇ ಫಸ್ಟ್ ಮೇಡಮ್, ಅದ್ರ ನಂತರ ಮೀಟ್ ಆಗ್ತಾ ಇರೋದೇ ಅವ್ನ ಡೆತ್ಗೆ. ಅದು ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ನನ್ಗೆ. ಯೂಶಲಿ ನಾವೆಲ್ಲ ಬೇರೆ ಬೇರೆ ವರ್ಕ್ಗಳಲ್ಲಿ ಇದಿರ್ತೀವಲ್ವ, ಅದ್ರ ಮೀಟ್ ಆಗ್ತಾ ಇರಲ್ಲ, ಫೋನಲ್ಲಿ ಇರ್ತೀವಿ ಅಥವಾ ಏನಾದ್ರು ತುಂಬಾ ವಿಷಯದ ಮಾತಾಡ್ತಿರ್ತೀವಿ, ಎಷ್ಟೇ ಆತ್ಮೀಯರಾಗಿದ್ರು ಕೂಡ. ಆದ್ರೆ ಲಾಸ್ಟ್ ಮೀಟ್ ಆಗಿದ್ದು ನಾನು ಅವ್ನ ಹಾಸ್ಪಿಟ್ಲಲ್ಲಿ ತುಂಬಾ ಸ್ವಲ್ಪ ಪರಿಸ್ಥಿತಿ ಅವ್ನಿಗೆ ಹಾಸ್ಪಿಟಲ್ ಬೆಡ್ಡಲ್ಲಿ ಇದ್ದಾಗ ಹೋಗಿದ್ದೆ ನಾನು. ಅದರ ನಂತರ ಇದು ಈಗಲೇ ಹೋಗ್ತಾ ಇದ್ದೀನಲ್ಲ, ಅದು ನನಗೆ ಬಹಳ ಬೇಜಾರಾಗ್ತಿದೆ. ಒಂದು ಒಳ್ಳೆ ಕಾರಣಕ್ಕೆ ಹೋಗಕ್ಕೆ ಹೋಗ್ಬೇಕಾಗಿತ್ತು ನಾನು, ಇಂಥ ಪರಿಸ್ಥಿತಿ ಬಂತಲ್ಲ ಅಂತ ನನಗೂ ಬೇಜಾರಾಗುತ್ತೆ. ನಮ್ಮಂಥ ಕಲಾವಿದರಿಗೆ ಬ ನಾವೇನು ತುಂಬಾ ಇದಲ್ಲ ಮೇಡಮ್, ಅಂದ್ರೆ ಏನು ನಾವು ಕೋಟಿಗಟ್ಟಲೆ ಇಟ್ಕೊಂಡು ತುಂಬಾ ಎಲ್ಲ ಒಬ್ರು ಸಪೋರ್ಟ್ ಇರ್ತಾರೆ, ನಮ್ಮ ಫ್ಯಾಮಿಲಿಗೆ ನಾವು ಬಿಟ್ಟೋದ್ರೆ ಅನ್ನೋ ಥರ ಇರೋರಲ್ಲ ಮೇಡಮ್.
ಹೌದು,
ನಾವು ಬಿಟ್ಟೋದ್ರೆ ನಮ್ಮ ಫ್ಯಾಮಿಲಿಗೆ ಯಾರು ಇಲ್ಲ ಅನ್ನೋ ಪರಿಸ್ಥಿತಿಗಳೇ ಇರುತ್ತೆ ಎಲ್ರಿಗೂ. ನಾವು ಬರೀ ಗುರ್ತಿಸ್ಕೊಂಡಿದೀವಿ ಅನ್ನೋದೊಂದು ಬಿಟ್ರೆ ಅಂಥ ಗಣಾಂಧಾರಿ ವ್ಯತ್ಯಾಸಗಳು ಕಾಮನ್ ಮ್ಯಾನ್ಗೂ ನಮಗೂ ಏನೂ ಇಲ್ಲ ಮೇಡಮ್. ಅಂಥದ್ರಲ್ಲಿ ಈ ಪರಿಸ್ಥಿತಿಗಳನ್ನ ಆ, ಬಂದಾಗ ಅವರ ತಾಯಿ ಹೆಂಗ್ ಅವ್ರ ತಾಯಿಗೂ ಮೊದಲನೇ ವಿಷಯ ಸಿಕ್ಕಿದಾಗ ಹೆಂಗ ಅವ್ರ ಮನಸ್ಥಿತಿ ಹೆಂಗಾಗ್ಬಿಡುತ್ತೆ, ಅವ್ರು ಹೆಂಗ್ ಕಂಟ್ರೋಲ್ ಅಲ್ಲಿ ಇರ್ತಾರೆ ಅನ್ನೋ ದೇವ್ರು ನಾನು ಅದೊಂದು ಕೇಳ್ಕೊತೀನಿ.
ಸತ್ಯ ಸತ್ಯ.
ನಾನು ಅವ್ರಿಗೆ, ಅವ್ರ ಮನೆಯವ್ರಿಗೆ, ತಂದೆಗೆ, ಸಾರಿ ತಂದೆ ಇಲ್ಲ ಅವನಿಗೆ, ತಾಯಿಗೆ, ಅಕ್ಕನಿಗೆ ಮತ್ತೆ ಈ ಕುಟುಂಬದವರೆಲ್ರಿಗೂ ಅದನ್ನ ತಡ್ಕೊಳ್ಳುವಂತ, ಜೀರ್ಣಿಸ್ಕೊಳ್ಳುವಂತ ಶಕ್ತಿ ಕೊಡ್ಲಿ. ಅವನಿಲ್ಲದೆ ಮನೆಯನ್ನ ನಿಭಾಯಿಸ್ಕೊಂಡು ಹೋಗುವಂತ ಶಕ್ತಿನ ಕೊಡ್ಲಿ, ಅವನ ಆತ್ಮಕ್ಕೆ ಸದ್ಗತಿ ಸಿಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಓಕೆ.